ದೇವಿ ಹೇ ಪಾವನ ಚರಿತೆ ನೀನೇ ಕಾವುದು ಕರುಣಾಲಿ ನಮ್ಮನು ಮಾತ ಪಾವನ ಚರಿತೆ. ಭಾವಶುದ್ಧಿಯೊಳಿರುವುದು ಪದವ ತಾಯಿ ನಾವು ಮರಿದುಂಬೆವು ಪಾಲಿಸ ಭಯವಾದ ದೇವಿಗೆ ಪಾವನ ಚರಿತೆ ದೇವಿ.
ಜಯ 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 ಜಯ. ಸರ್ವಮಂಗಲೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಜಯ ಜಯ ತಾಯೇ ಜಯ ಜಯ.
ಏಳಿರಿ ಹರಿಹರಾದ್ಯರು ತಾಳಿ ಧೈರ್ಯವ ಸುರಪ ಮುಖ್ಯರು ಬೇಳಬಾರದೆ ಒಂದು ಕಷ್ಟವ ಕೇಳಿಕೊಂಬೆ.
ಬ್ರಹ್ಮ ವಿಷ್ಣು ಮಹೇಶ್ವರ ದೇವೇಂದ್ರಾದಿ ಸುಮನಸರೇ, ಇದೋ ಅಭಯವನ್ನಿತ್ತಿದ್ದೇನೆ, ಏಳಿರಿ, ಎದ್ದೇಳಿರಿ.
ತಾಯೇ ಆಗಲಿ ತಾಯಿ.
ತ್ರಿಮೂರ್ತಿಗಳ ತೇಜಸ್ಸು, ಇಂದ್ರಾದಿಗಳ ಓಜಸ್ಸು ನಮದಲ್ಲಿ ಒಂದಾಗಿ ನಾನೇ ರೂಪವನ್ನಾಂತು ನಿಮ್ಮ ಮುಂದೆ ಪ್ರತ್ಯಕ್ಷಳಾಗಿದ್ದೇನೆ.
ಹೌದಮ್ಮ.
ಕುಂದಿದ ಮುಖಭಾವವನ್ನು ಹೊಂದಿದ ಕಂದಮ್ಮಗಳಿರ ಭಯಭೀತರಾಗಿರುವಿರಿ.
ಜನನೇ
ಬಂದ ಸಂಕಟವನ್ನಾದರೂ ಅರುಹಬಹುದೇ?
ತಾಯೇ.
ಮಾತಿಲಾಲಿಸು ಕಳಮ ಕೀಟನು ವಿಧಾತ ನಿತ್ತೀಕ ವರದ ಬಲದಿಯೇ ಸುರವ್ರತ ಎಲ್ಲವ ದೆಸೆಗಿಡಿಸಿ ನಿರ್ಭೀತಿಯಿಂದ ಅಮ್ಮ.
ಮಾತೆ, ಬಂದಂತ ಬವಣೆಯನ್ನು ಏನೆಂದು ಹೇಳುವುದು ತಾಯಿ?
ಮಕ್ಕಳೇ,
ಮಾಲಿನಿ ಸುಪುತ್ರ ಅಂತ ದುಷ್ಟ ಮಹಿಷಾಸುರ ಮೂರು ಲೋಕಗಳನ್ನ ಗೆಲ್ಲುವುದರ ಮೂಲಕ ನಾಗಲೋಕವನ್ನ ಹನನಗೈದಿದ್ದಾನೆ ತಾಯಿ. ದೇವರ್ಗಗಳನ್ನೆಲ್ಲ ಓಡಿಸಿದ್ದಾನೆ. ಅಷ್ಟು ಮಾತ್ರವಲ್ಲ ದೇವಿ, ಅದು ಮನು ಮುನಿಗಳಿಗೆ ಯಾಗ ಮಾಡುವಂತ ಯಜ್ಞಶಾಲೆಯನ್ನೇ ಧ್ವಂಸ ಮಾಡುತ್ತಾ ಇದ್ದಾನೆ.
ಹೌದೇ?
ಸ್ತ್ರೀಯರಿಗೆ ಅನ್ಯಾಯವಾಗುತ್ತಾ ಇದೆ, ಗೋ ಹತ್ಯಾ ಪಾತಕಿಯಾಗುತ್ತಾನೆ. ಅಮ್ಮ, ಅದೋ ಕಾಮಿಸಿದನ್ನು ಕೊಡುವಂತಹ ಕಾಮಧೇನು ಕಣ್ಣೀರಿಡುತ್ತಾ ಇದೆ, ಕಲ್ಪಿಸಿದನ್ನು ಕೊಡುವಂತಹ ಕಲ್ಪವೃಕ್ಷ ಕಲ್ಪನಾತೀತವಾಗಿದೆ, ಚಿಂತಿಸಿದನ್ನು ಕೊಡುವಂತಹ ಚಿಂತಾಮಣಿ ಚಿಂತಿಸುತ್ತಾ ಇದೆ ತಾಯಿ. ನಂದನವನ ಮಸನ ಸದೃಶವಾಗಿದೆ. ಜನನಿ, ಅವನನ್ನ ಕೊಂದು ಕ್ಷೇಮ.
ಮಕ್ಕಳೇ,
ಅರಿದರುಳ ಮಹಿಷಾಯ ತೊರೆದಿರುವ ಭವನ ವರದಿ ಸುರದನ್ನು ಸೋಲಿಸಿ ಮೆರೆ ಮದದಿರಿ ಮೆರೆವನ ಕ್ಷಣನಾಕೇದಿ.
ಮಕ್ಕಳೇ,
ಜನನಿ.
ದುರುಳ ಮಹಿಷಾಸುರನು ವಿಧಾತನ ವರಬಲದಿಂದ ಕೊಪ್ಪಿ ನಿಮ್ಮನ್ನು ಕಾಡುತ್ತಿರುವನೇ,
ಹೌದಮ್ಮ,
ಯಜ್ಞಯಾಗಾದಿಗಳನ್ನು ಹಾಳು ಮಾಡುತ್ತಿರುವನೇ, ಮನುಮುನಿಗಳನ್ನು ಪೀಡಿಸುತ್ತಿರುವನೇ.
ಹೌದು ಜನನಿ. ಹಾ
ಇದೋ ಅಂಜದಿರಿ, ಅಡುಕದಿರಿ. ಆ ದುರುಳ ಮಹಿಷಾಸುರನನ್ನು ಕೆಲವೇ ದಿನದಲ್ಲಿ ತರಿದು ಸೌಖ್ಯವನ್ನು ಕರುಣಿಸುತ್ತೇನೆ, ನಿರ್ಭೀತರಾಗಿರಿ.
ಹಾ ಅಮ್ಮ, ಅವನೊಂದಿಗೆ ಶಂಕ ದುರ್ಗಾದ್ಯರು ಇದ್ದಾರೆ.
ಶಂಕದುರ್ಗದರ ಒಡಗೊಂಡು ಧರ್ಮವಯ್ಯ ಮಿಕ್ಕದೇ ಕಲಿದಾತನ ಶಂಕಿತದನ್ನು ಬರನನ್ನ ಕಿಂಕರನು ಪ್ರೇಮದಿ
ಮಕ್ಕಳೇ, ಬೆದರದಿರಿ.
ಹಾ ಅಮ್ಮ.
ಆ ಶಂಖದುರ್ಗಾದಿಗಳು ಎಷ್ಟೇ ಬಲಿಷ್ಠರಾಗಿದ್ದರು ಅವರ ಸಮೂಲ ನಾಶವನ್ನು ಮಾಡಿ ಸೌಖ್ಯವನ್ನು ಕರುಣಿಸುತ್ತೇನೆ, ಅಂಜದಿರಿ.
ಹಾ ಜಯ ಜಯ
ಎನಲು ಜಯ ಜಯವೆನುತಾನ ಸಕಲರು ಮಣಿಯಲಾಗಿಯೇ. ಜಯ ಜಯ
ಜಯ ಜಯ
ಜಯ ಜಯ ಜಯ ಜಯ ಬೆನುತಯ ಸಕಲರು ಮಣಿಯನಾಗಿಯೇ.
ಜಯ ಜಯ ಜಯ.
ವಿಶ್ವಕರ್ಮನು ಘನತರದಿ ಶೋಭಿಸುವ ಭೂಷಣ ವಸನ ವರ್ಪಿಸಲು, ಘನತರದಿ ಶೋಭಿಸುವ ಭೂಷಣ ವಸನ ವರ್ಪಿಸಲು. ಜಯ ಜಯ
ಜಯ ಜಯ.
ಜಯ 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 ಜನನೀ.
ಅಮ್ಮ, ನಿರಾಭರಣೆಯಾಗಿ ಸುಂದರಿಯಾಗಿ ಗೋಚರಿಸುತ್ತಿರುವ ನೀವು ಇದ್ದರನ್ನಕ್ಕೆ ಹೋಗುವಾಗ ನಿರಾಭರಣೆಯಾಗಿ ಹೋಗಬಾರದು ಎಂಬ ಕಾರಣಕ್ಕಾಗಿ ಅದೋ ವಿಶ್ವಕರ್ಮನನ್ನು ಕೇಳಿಕೊಂಡಾಗ ವಿಧ ವಿಧದ ಸ್ವರ್ಣದ ಆಭರಣವನ್ನು ತಯಾರಿಸಿ ನಿಮಗೆ ಸಿದ್ಧಪಡಿಸಿಕೊಳಿಸಿದ್ದಾನಮ್ಮ.
ಮಕ್ಕಳೇ,
ದೇವತಾ ಸ್ತ್ರೀಯರೆಲ್ಲ ಅದನ್ನು ನಿಮಗೆ ತೊಡಿಸುತ್ತಾ ಇದ್ದಾರೆ. ಬ್ರಹ್ಮ, ಇಷ್ಟೇ ಸಾಕಿ, ನಮ್ಮಿಂದ ಏನಾದರೂ ಕಿರು ಕಾಣಿಕೆಯನ್ನು ನಾವು ದೇವಿಗೆ ಕೊಡಬೇಕಲ್ಲವೇ? ಅದಕ್ಕಾಗಿ
ವನಜನಾಭನು ಕರದ ಚಕ್ರವ
ದುಷ್ಟ ಮಹಿಷನ ವಧೆಗಾಗಿ ಇದೋ ನನ್ನ ಚಕ್ರವನ್ನು ಅರ್ಪಿಸುತ್ತೇನೆ.
ತೃಣಯನಾಗ ತ್ರಿಶೂಲವನು ಸಖ.
ಅಮ್ಮ, ದುರುಳ ದಾನವನ ರುಂಡವನ್ನು ಚೆಂಡಾಡುವುದಕ್ಕಾಗಿ ತ್ರಿಶೂಲ ಧಾರಣೆಯಾಗಬೇಕು.
ಕನಕ ಗರ್ಭರು ಬ್ರಹ್ಮದಂಡವ ಇದ್ದು ಪದ ಕಿರಗಿಯೇ
ಮದಮುಖ ಮಹಿಷನ ವಧೆಗಾಗಿ ಬ್ರಹ್ಮದಂಡ ತಾಯಿ.
ವಿನಯದಿಂದಲಿ ಸುರಪಾಕುಲಿಶವ
ದುರುಳ ದಾನವನ ವಧೆಗಾಗಿ ವಜ್ರಾಯುಧವಮ್ಮ.
ಸುಮನಸರು ಶಕ್ತ್ಯಾಯುಧಗಳ ಸಹಿತ ಕಾಣಿಕೆಯ ನೀಡೆ. ಜಯ ಜಯ
ಜಯ ಜಯ
ಜಯ ಜಯ ಜಯ ಜಯ ಜಗಜ್ಜನನಿ ಆ ಆ ಆ ಆ ಆ ಆ
ಜಯ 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 ಜಯ.
ಆ ಜನನೀ.
ಅಮ್ಮ ಜಯ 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 ಜಯ. ತಾಯೇ, ಯುದ್ಧರಂಗಕ್ಕೆ ಹೋಗುತ್ತಿರುವಂತಹ ನೀನು ಬರಿಗಾಲಿಂದ ಹೋಗುವುದು ತರವಲ್ಲವಮ್ಮ. ಅದಕ್ಕಾಗಿ ಅದೋ ಪರ್ವತರಾಜನನ್ನೇ ಕೇಳಿಕೊಂಡಾಗ ಆತನು ಕೇಸರಿಯನ್ನೇ ಕಳುಹಿಸಿದ್ದಾನೆ. ಎಲ್ಲಿದ್ದಾನೆ ಕೇಸರಿ? ಬರಲಿ
ಸುಮವಾಹಿನಿಯಾಗಿ ಸುಮವಾಹಿನಿಯಾಗಿ ದೇವಿಯ ಸಂಹರಿಸುವ ಕಳರಾಯುವುದರೆಯೇ ಸಂಹರಿಯು ನಡೆನಡುಗು ಒಂದದಿ ಕಮ್ಮನ ಐದೆ.
ಶರಣನೇ
ತಾಯೇ.
ಪೂರ್ಣ ಮಹಿಷಾಸುರನ್ನು ವಧಿಸಲು ಪರಿಮೈಯಲ್ಲಿ ಹೋಗುತ್ತಿರುವ ನನ್ನನ್ನು ಇದು ಸಕಲಾಭರಣಗಳಿಂದ ಶೃಂಗರಿಸಿದ್ದೀರಿ.
ಹೌದಮ್ಮ.
ನಿಮ್ಮೆಲ್ಲರ ದಿವ್ಯಾಯುಧವನ್ನು ಇದೋ ನನ್ನ ಅಷ್ಟಭುಜದಲ್ಲಿ ಧರಿಸಿಕೊಂಡಿದ್ದೇನೆ. ಪರ್ವತರಾಜನು ಸಿಂಹರೂಪಿಯಾಗಿ ತಾನೇ ಬಂದು ನಮಗೆ ವಾಹನವಾಗಿ ನಿಂತಿದ್ದಾನೆ. ಇದೇ ಪ್ರಸ್ಥಾನ ಶುಭ ಮುಹೂರ್ತ. ನಿಮ್ಮೆಲ್ಲರ ಜಯಘೋಷದ ಅಬ್ಬರದೊಂದಿಗೆ ಇದೋ ಸಿಂಹವಾಹಿನಿ ಆಗುತ್ತೇನೆ.
ಆಗಲಮ್ಮ.
ಸಿಂಹವಾಹಿನಿ ಆಗುತ್ತೇನೆ.
ಜಯ ಜಯ.
ಸಿಂಹವಾಹಿನಿ ಆಗುತ್ತೇನೆ.